ಬೆಲೆ ವಿಮೆ ಈ ಹಿಂದೆ ಹೋಲಿಸಿದ್ರೆ, 2023ಕ್ಕೆ ಹೋಲಿಸಿದ್ರೆ, 2024ರಲ್ಲಿ 1361 ಮಿಲಿಮೀಟರ್ ಮಳೆ ಜಾಸ್ತಿ ಬಿದ್ದಿದೆ. ಸೊ ನಮಗೆ ಬೆಳೆ ವಿಮೆ ಜಾಸ್ತಿ ಬರಬೇಕು ಒಂದನೇದು. ಹವಾಮಾನ ಆಧಾರಿತ ಬೆಳೆ ವಿಮೆ ಕೊಡುವಂಥದ್ದು ನಾನು ಅಧಿಕಾರಿಗಳ ಜೊತೆ ಒಂದು ಹಂತದ ಚರ್ಚೆಯನ್ನು ಮಾಡಿದ್ದೀನಿ. ಅದು ಬರೀ ಮಳೆಗೆ ಮಾತ್ರ ಅಲ್ಲ, ಗಾಳಿ, ಮಳೆ, ಬಿಸಿಲು ಈ ಮೂರನ್ನು ಆಧರಿಸಿ ಕೊಡುವಂಥದ್ದು ಒಂದು ಹವಾಮಾನ ಆಧಾರಿತ ಬೆಳೆ ವಿಮೆ. ಇದರಿಂದ ಸರ್ಕಾರದಿಂದ ಬೇಕಾಗಿ ಅವ್ರು ಎಷ್ಟು ದುಡ್ಡು ಕೇಳ್ತಾರೆ, ಎಷ್ಟು ಬಂದಿದೆ, ಅದರಲ್ಲಿ ಇಷ್ಟು ಪರ್ಸೆಂಟೇಜ್ ಕೇಂದ್ರದ್ದು ಬರ್ತದೆ, ಇಷ್ಟು ರಾಜ್ಯದ್ದು ಬರ್ತದೆ, ಅವರ ವಿಮೆ ಬರ್ತದೆ. ನಿಮಗೆ ಗೊತ್ತಿರ್ಬೋದು, ಹಿಂದೆ ಅಲ್ಲಲ್ಲಿ ದೊಡ್ಡ ದೊಡ್ಡ ಬೋರ್ಡ್ ಹಾಕ್ತಾ ಇದ್ರು, ಸರ್ಕಾರಿ ಇದು ಕೇಂದ್ರದಿಂದ ಬರುವಂತದ್ದು. ಈಗೇನಂತಾರೆ, ಎಲ್ಲೋಯ್ತು ಬೋರ್ಡು? ಇಲ್ಲಲ್ಲ, ಇದೆಯಾ? ಕೇಂದ್ರದಿಂದ ಬರುವುದಿಲ್ಲ ಅಂತ ನಾವು ಹೇಳುವುದಿಲ್ಲ. ಕೇಂದ್ರದಿಂದನೂ ಒಂದು ಪಟ್ಟು ಬರ್ತದೆ, 30% ಬರ್ತದೆ, 60% ರಾಜ್ಯದ್ದು ಬರ್ತದೆ, 10% ಏನು ಇದು ನಮ್ಮ ಪ್ರೀಮಿಯಂ ಕಟ್ಟಿದ್ದು ಬರ್ತದೆ. ಕೊಡುವಂಥದ್ದು ನಮ್ಮ ಇಲಾಖೆಗಳ ತಪ್ಪು ಇರ್ಬೋದು, ನನಗೆ ನಿಖರವಾದ ಮಾಹಿತಿಗಳಿಲ್ಲ. ಯಾವ ಅಧಿಕಾರಿಯು ಕೂಡ ಅಲ್ಲಿ ಆ ಗಣಕ ಯಂತ್ರ ಹಾಳಾಗಿದೆ ಅಂತ ಯಾರು ಹೇಳಿಲ್ಲ. ಮೊನ್ನೆ ಅಧಿವೇಶನದಲ್ಲಿ ಇದರ ಪರವಾಗಿ ಕರೆಕ್ಟಾಗಿ ನಾನು ಮಾತಾಡಿದ್ದೀನಿ, ಸರ್ಕಾರದ ಗಮನ ಸೆಳೆಯುವಂತ ಕೆಲಸವನ್ನು ಮಾಡಿದ್ದೀನಿ. ಯಾರು ಕೂಡ ಮಾತಾಡಲಿಲ್ಲ. ಮುಖ್ಯಮಂತ್ರಿಯವರ ಹತ್ರ ವೈಯಕ್ತಿಕವಾಗಿ ಹೋಗಿ ಅದರ ವಿಚಾರವನ್ನು ಹೇಳಿದ್ದೀನಿ. ನಮ್ಮ ತೋಟಗಾರಿಕಾ ಮಂತ್ರಿಯವರು ಅವತ್ತು ಅಲ್ಲಿ ಅಧಿವೇಶನದಲ್ಲಿ ಇರಲಿಲ್ಲ, ನನಗೆ ಸರಿಯಾದ ಉತ್ತರಗಳು ಸಿಗಲಿಲ್ಲ. ಅದರಿಂದ ನಾವು ಇನ್ನೊಂದು ಮೀಟಿಂಗ್ ಅನ್ನು ಸೋಮವಾರ ನಾನು ತೋಟಗಾರಿಕೆ ಮಂತ್ರಿ ಹತ್ರ ಮಾತಾಡಿದ್ದೀನಿ. ಅವರು ಸೋಮವಾರ ಬರ್ತೀನಿ ಅಂತ ಹೇಳಿದ್ದಾರೆ. ಸೋಮವಾರ ಇಲ್ಲದ್ರೆ ಮಂಗಳವಾರ ನಾವು ಬೆಳಗಾವಿನಲ್ಲಿ ಇದರ ಬಗ್ಗೆ ಚರ್ಚೆಯನ್ನು ಮಾಡ್ತೇವೆ. ಚರ್ಚೆಯನ್ನು ಮಾಡಿ ಇದು ಯಾವ ರೀತಿ ಆಗಿದೆ, ಯಾತಕ್ಕಾಗಿ ಆಗಿದೆ, ಏನು ತೊಂದರೆ ಆಗಿದೆ, ಇದರ ಬಗ್ಗೆ ಚರ್ಚೆಯನ್ನು ಮಾಡಿ ಎಲ್ಲಾದರೂ ಇವಾಗಲೇ <clears throat> ಈ ವರ್ಷದ ಕಳೆದ 24ನೇ ವರ್ಷದ ಏನು ಬೆಲೆ ವಿಮೆ ಕಡಿಮೆ ಬಂದಿದೆ, ಅದಕ್ಕೆ ಪೂರಕವಾಗಿ ಏನು ಮಾಡಲಿಕ್ಕೆ ಸಾಧಕ ಬಾಧಕಗಳನ್ನು ಮಾಡಲಿಕ್ಕೆ ಆಗ್ತದೆ ಅಂತ ನಾನು ನೋಡ್ತೀನಿ. ಯಾಕಂತ ಹೇಳಿದ್ರೆ ಇದು ಆಲ್ರೆಡಿ ಇಲ್ಲಿಂದ ಡಾಟಾ ಸಬ್ಮಿಷನ್ ಮಾಡಿ ಸೆಂಟ್ರಲ್ಗೆ ಹೋಗಿದೆ, ಅವರ ಶೇರನ್ನು ಕೊಟ್ಟಿದ್ದಾರೆ, <clears throat> ರಾಜ್ಯಕ್ಕೆ ಹೋಗಿದೆ, ಅವರ ಶೇರನ್ನು ಕೊಟ್ಟಿದ್ದಾರೆ. ಇನ್ನೊಂದ್ಸಲ ಕ್ಲೈಮ್ ಮಾಡಲಿಕ್ಕೆ ಕಾನೂನಿನಲ್ಲಿ ಯಾವ ರೀತಿ ಸಾಧಕ ಬಾಧಕಗಳು ಇದೆ ಅಂತ ಗೊತ್ತಿಲ್ಲ ನನಗೆ. ನಮ್ಮ ಒಂದು ಬೇಡಿಕೆ ಇರುವಂತದ್ದು ಅದನ್ನು ಸರಿ ಮಾಡಿ ಪುನಃ ನಮಗೆ ಹೆಚ್ಚಿನ ವಿಚಾರಗಳಿದ್ರೆ ಕೊಡಬೇಕು. ಆದ್ರೆ ನಮ್ಮ ಹತ್ರ ಡಾಟಾ ಸರಿ ಇಲ್ಲ ಇಲ್ಲ ಅಂತ ಹೇಳ್ತಾರೆ, ಡಾಟಾ ಅದೇ ಇರುವುದು ಅಂತ. ಬರುವ ವರ್ಷಕ್ಕೂ ಇದೇ ತೊಂದರೆಗಳಾಗಬಾರ್ದು. ಅದಕ್ಕೆ ನಾವು ಮುನ್ಸೂಚನೆಯಾಗಿ ನಾವು ಇದನ್ನು ಏನೇನು ಸರಿ ಮಾಡಬೇಕು, ಎಲ್ಲೆಲ್ಲಿ ಆ ಯಂತ್ರಗಳು ಸರಿ ಇಲ್ಲ ಅದನ್ನು ಸರಿ ಮಾಡುವಂತ ಕೆಲಸಗಳು ಆಗಬೇಕು. ಇದು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಇದರ ಇಂಪಾರ್ಟೆನ್ಸ್ ಯಾರಿಗೂ ಗೊತ್ತಿರ್ಲಿಲ್ಲ ಅಧಿಕಾರಿಗಳಿಗೆ. ಏನೋ ಬೇಕಾ ಬೇಕಾ ಬಿಟ್ಟು ಒಂದು ಡಾಟಾಗಳನ್ನು ಕೊಡುವಂತದ್ದು, ಇದರಿಂದ ಆಗುವಂತ ತೊಂದರೆಗಳು ಈಗ ಅವರಿಗೆ ಗೊತ್ತಾಗಿದೆ ಏನಾಗ್ತದೆ ಇದರಲ್ಲಿ ಅಂತ. ಅದರಿಂದ ಅಧಿಕಾರಿಗಳ, ಈ ಕೃಷಿ ಇಲಾಖೆ ಅಧಿಕಾರಿಗಳ ಸಭೆಯನ್ನು ಕೂಡ ಕರೆಯುವಂತ ಕೆಲಸವನ್ನು ಮಾಡ್ತೀವಿ. ಎಲ್ಲಿ ತೊಂದರೆ ಆಗಿದೆ ಅಂತ ಅದನ್ನು ನೋಡುವಂತ ಕೆಲಸವನ್ನು ಮಾಡಿ ಅದಕ್ಕೆ ಯಾವ ರೀತಿ ಪರಿಹಾರವನ್ನು ಹುಡುಕುವಂತದ್ದು ನನ್ನ ಪ್ರಕಾರ ಕಾನೂನು ಪ್ರಕಾರ ಈ ಹಿಂದೆ ಒಮ್ಮೆ ಬಂದದ್ದಕ್ಕೆ ಕೊಡ್ಲಿಕ್ಕೆ ಆಗ್ತದಾ ಇಲ್ವಾ ಅಂತ ನಮ್ಮ ಬೇಡಿಕೆ ಇದೆ ಕೊಡಬೇಕು ಅಂತ. ಅದು ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ರೈತನಿಗೆ ಮುಂದಿನ ಏನು ಅಂದ್ರೆ ಸಾಲ ಮನ್ನಾಕ್ಕೆ ಏನಾದ್ರು ಸರ್ಕಾರ ಹೋಗುತ್ತಾ?
ಇಲ್ಲ, ಸಾಲ ಮನ್ನಾಕ್ಕೆ ಇವಾಗ ಯಾವುದು ಸರ್ಕಾರ ಅಂತ ಆಲೋಚನೆಗಳು ಯಾವ್ದು ಇಲ್ಲ. ಅಂದ್ರೆ ಬಂದಿದೆ ಅಂತ ಹೇಳಿದ್ರೆ ಕೆಲವರಿಗೆ ಮಾತ್ರ ಅವರು ಪ್ರೀಮಿಯಂ ಕಟ್ಟಿರುವಂತದ್ದು ಅಮೌಂಟಿನ ಅಷ್ಟು ಬಂದಿದೆ. ಹೆಚ್ಚಿನವರಿಗೆ 4 ಪಟ್ಟು 5 ಪಟ್ಟು ಬಂದಿದೆ. ನಾವು ನೋಡುವಂತದ್ದು
ಮಾತ್ರ ಬಂದಿದೆ, ಅಡಿಕೆದು ಕೆಲವರಿಗೆ ಬರಲಿಲ್ಲ ಅಂತ.
ಇಲ್ಲ, ಬಂದಿದೆ, ಬಂದಿದೆ, ಎಲ್ಲರಿಗೂ ಬಂದಿದೆ.
ಅಲ್ಲ, ಅಡಿಕೆ
ನಮಗೆ ನಾನು ಯಾರಿಗೆ ಬಂದಿಲ್ಲ, ಯಾರಿಗೆ ಕಡಿಮೆ ಬಂದಿದೆ, ಯಾರಿಗೆ ಪ್ರೀಮಿಯಂ ಇಂದ ಕಡಿಮೆ ಬಂದು ನಾನು ನಿಖರವಾದ ಮಾಹಿತಿಯನ್ನು ಕೇಳಿದ್ದೀನಿ. ನಮಗೆ ಇಬ್ಬರು ಬಿಟ್ರೆ ಬೇರೆ ಯಾರು ಕೊಡ್ಲಿಲ್ಲ. ಎಲ್ಲರೂ ಹೇಳ್ತಾರೆ ಕಡಿಮೆ ಬಂದಿದೆ ಅಂದ್ರೆ, ಕಡಿಮೆ ಬಂದ್ರೆ 4 ಪಟ್ಟು ಬಂದಿದೆ. ನಮಗೆ ಈಗ ಡಾಟಾ ಇರುವುದ್ರಲ್ಲಿ ಅವರು ಕಂಪನಿಯವರು ಅಂತದವರನ್ನು ನಾವು ಕೊಟ್ರೆ ನಮಗೆ ಬೇಸ ಆಗ್ತದೆ.
ಪ್ರೀಮಿಯಂ
ನಮ್ಮ ಹತ್ರ, ನನ್ನ ಹತ್ರ ಇರುವುದು 2 ಮಾತ್ರ ಅಂತದ್ದು. ನನ್ನ ಹತ್ರ ಇರುವಂತದ್ದು 2. ನಾನು ತುಂಬಾ ಜನರ ಹತ್ರ ಕೇಳಿ, ಸಹಕಾರಿ ಕ್ಷೇತ್ರದ ಬ್ಯಾಂಕ್ನ ಯಾರು ಅದಕ್ಕೆ ಯಾರು ಕೊಡ್ತಾರೆ ಅವ್ರ ಹತ್ರನೂ ಕೇಳಿದೀನಿ, ಅಂತದ್ದು ಇದ್ರೆ ಕೊಡಿ ಅಂತ.
ಇದ್ರೆ ಶಾಸಕರ ಕಚೇರಿಗೆ ಮಾಹಿತಿ ಕೊಡಬೇಕು.
ಕೊಡಬೇಕು. ಅಂತದ್ದು ಇದ್ರೆ ಯಾವ್ದಾದ್ರು ದಯಮಾಡಿ ಬೇಗ ಮಾಹಿತಿಗಳನ್ನು ಕೊಡಿ. ವಾಟ್ಸಪ್ ಅಲ್ಲಿ ಕಳಿಸಿದ್ರು ಸಾಕು, ನೀವು ಬಂದು ಕೊಡ್ಬೇಕಂತ ಇಲ್ಲ. ನಂದು ಇಷ್ಟು ಎಕರೆ ಜಾಗ ಇದೆ, ಇಷ್ಟು ಪ್ರೀಮಿಯಂ ಕಟ್ಟಿದ್ದೀನಿ, ನನಗೆ ಇಷ್ಟು ಬಂದಿದೆ.
ಪುತ್ತೂರು ತಾಲೂಕಿನವರು ಮಾತ್ರ ಕೊಡ್ತಾರೆ.
ಪುತ್ತೂರು ತಾಲೂಕಿನವರು ಕೊಡಿ, ನಾವು ಅದನ್ನು ನೋಡುವ. ಮತ್ತೆ ಮತ್ತೆ ಬಾಕಿದೆಲ್ಲ ನಾವು ಮಾತಾಡುವಾಗ ನಾನು ಉಡುಪಿ ಮತ್ತೆ ದಕ್ಷಿಣ ಕನ್ನಡ ಎರಡಕ್ಕೂ ನಾನು ಮಾತಾಡ್ತೀನಿ. ಯಾವಾಗಲೂ ಪುತ್ತೂರಿನಿಗೆ ಮಾತ್ರ ಮಾತಾಡಿಲ್ಲ, ಎರಡನ್ನು ಮಾತಾಡ್ತೀನಿ. ಇದರ ಬಗ್ಗೆನೂ ಚರ್ಚೆ ಮಾಡಿ. ಮತ್ತೆ ಬೇರೆಯವರು ಮೀಟಿಂಗ್ ಮಾಡಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಪ್ರೆಸ್ ಮಾಡಿದ್ದಾರೆ, ಅದರ ಬಗ್ಗೆ ನನಗೆ ಗೊತ್ತಿಲ್ಲ. ಅವರು ಸಹಕಾರಿ ಕ್ಷೇತ್ರದಿಂದ ಅವರು ಮಾಡಿರ್ಬೋದು. ಮತ್ತೆ ಅವರಿಗೆ ಅಧಿಕಾರಿಗಳನ್ನು ಕರೆದು ಕೇಳುವಂತಹ ನಿಖರವಾದ ಮಾಹಿತಿಯನ್ನು ಅಧಿಕಾರಿಗಳು ಕೊಡ್ಲಿಕ್ಕಿಲ್ಲ. ಮತ್ತೆ ಸರ್ಕಾರಿ ಅಧಿಕಾರಿಗಳು ಯಾರು ಇದನ್ನು ವ್ಯತ್ಯಾಸ ಮಾಡಿದ್ದಾರೆ ಅವರ ವಿರುದ್ಧ ಕ್ರಮ ತಗೊಳ್ಳುವಂತ ಕೆಲಸವನ್ನು ಮಾಡ್ತೀವಿ. ಅದು ಗಂಭೀರವಾಗಿ ತಗೊಳ್ಳುವಂತ ಕೆಲಸ.
ತೋಟಗಾರಿಕಾ ಅಧಿಕಾರಿಯೊಬ್ರು ಪುತ್ತೂರಿಗೆ ಬಂದು ಸೆಪ್ಟೆಂಬರ್ ನಲ್ಲಿ ಒಂದು ಮಾಹಿತಿ ಕೊಡ್ತಾರೆ, 75%ಕ್ಕಿಂತ ಕೂಡ ಹಾನಿಯಾಗಿದೆ, ಆದ ಕಾರಣ ಈ ಸಲ 30 ಪಟ್ಟಿಗಿಂತ ಜಾಸ್ತಿ ಬೆಳೆ ವಿಮೆ ಬರ್ಬೋದು ಅಂತ ಹೇಳುವಂತ. ಅಂದ್ರೆ ಬೆಳೆ ವಿಮೆಯ ಪಾಲಿಸಿ ಪ್ರಕಾರ ಬೇರೆ ಯಾವುದೇ ಅನುದಾನವನ್ನು ಸರ್ಕಾರದಿಂದ ಕೊಡ್ಲಿಕ್ಕೆ ಕೂಡ ಆಗುದಿಲ್ಲ. ಇದರಲ್ಲಿ ಈಗ 30 ಪಟ್ಟನ್ನ ಕೊಡಿಸ್ತಾರೆ, ನಾವು ಆ ರೀತಿಯ ಡಾಟಾವನ್ನ ಕೊಟ್ಟಿದ್ದೇವೆ ಅಂತ.
ನಾವು ಯಾವತ್ತೂ ಬೆಲೆ ಪರಿಹಾರ ಕೇಳುವಾಗ ನಮಗೆ ಹವಾಮಾನ ಆಧಾರಿತ ವಿಮೆ ಬರ್ತದೆ ಅಂತ ನಮಗೆ ಒಂದು ಧೈರ್ಯ. ಎಲ್ಲರೂ ಅದನ್ನು ಅವಲಂಬಿಸಿಕೊಂಡೇ ಇದ್ದಂಥದ್ದು. ನಾವು ಕೂಡ ಅದಕ್ಕೆ ಒಂದು 10 ಪಟ್ಟು ಸಿಗ್ತದೆ ಏನಾದರೂ. ಕಳೆದ ಸಲನೂ, ಈ ಸಲ ಅಂತೂ ಅಡಿಕೆ ಮರದಲ್ಲಿ ಏನಿಲ್ಲ, ಕಳೆದ ಸಲ ಅಡಿಕೆನೂ ಇಲ್ಲ, ಅರ್ಧಕ್ಕರ್ಧ ಅಡಿಕೆ ಇಲ್ಲ. ಸೊ ಇದರಿಂದ ಸ್ವಲ್ಪ ಜನ ರೈತರಿಗೆ, ಕಂಗಾಲದವರಿಗೆ ಒಂದು ಪರಿಹಾರ ಸಿಕ್ಕದಾಗೆ ಆಗ್ತಿತ್ತು. ಇದನ್ನು ಗಂಭೀರವಾಗಿ ತಗೊಳ್ಳುವಂತ ಕೆಲಸವನ್ನು ಮಾಡ್ತೇವೆ. ಒಂದೆರಡು ದಿವಸ ಟೈಮ್ ಕೊಡಿ, ಅಧಿವೇಶನ ಮುಗ್ದಿಲ್ಲ. ಮಂತ್ರಿಗಳನ್ನು ಕೂಡ ಅದರ ಬಗ್ಗೆ ಚರ್ಚೆ ಮಾಡಿ ಯಾವ ರೀತಿ ಇದಕ್ಕೆ ಪರಿಹಾರ ಕೊಡಬಹುದು ಅನ್ನೋ ರೀತಿಯಲ್ಲಿ ಚರ್ಚೆಯನ್ನು ಮಾಡ್ತೇವೆ.
ಬೆಳಗಾವಿಯಲ್ಲಿ DCM ಔತಣಕೂಟ ಏರ್ಪಡಿಸಿದ್ದಾರೆ.